ವಾಡಿಕೆಗಿಂತ ಹೆಚ್ಚು ಹಾಗೂ ನಿರಂತರ ಮಳೆ ಸುರಿದ ಪರಿಣಾಮ ನಗರಸಭೆಯ ಬಹುಪಾಲು ರಸ್ತೆಗಳು ಹದಗೆಟ್ಟು ಗುಂಡಿಗಳಾಗಿ ಸಂಚಾರಕ್ಕೆ ಸಂಚಕಾರ ಎದುರಾಗುವ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಧಿಕಾರಿಗಳ ಜೊತೆ ನಗರಸಭೆ ಮುಖ್ಯ ರಸ್ತೆಯಲ್ಲಿ ಪರಿಶೀಲನೆ ನಡೆಸಿ ತಕ್ಷಣದ ಪರಿಹಾರ ಕ್ರಮಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಮೇ ತಿಂಗಳಿನಿಂದಲೇ ಮಳೆ ಬಿಡುವಿಲ್ಲದೆ ಸುರಿದಿದ್ದರಿಂದ ರಸ್ತೆಗಳು ಹದಗೆಟ್ಟಿದೆ. ಹೀಗಾಗಿ ಹದಗೆಟ್ಟ ರಸ್ತೆಗಳು ಹಾಳಾಗಿ ಹೊಂಡಗುಂಡಿಗಳಾಗಿ ಸಂಚಾರಕ್ಕೆ ಅಡ್ಡಿಯಾಗಿವೆ. ತಾತ್ಕಾಲಿಕವಾಗಿ ಗುಂಡಿಗಳನ್ನು ಮುಚ್ಚಿದರೂ ಮತ್ತೆ ಗುಂಡಿಗಳು ಬಾಯಿ ತೆರೆಯುತ್ತಿವೆ. ಹಾಗಾಗಿ ದರ್ಬೆಯಲ್ಲಿ ಈಗಾಗಲೇ ಇಂಟರ್ಲಾಕ್ ಅಳವಡಿಸಿದ್ದರೂ ಅಲ್ಲಿ ಮತ್ತೆ ದುರಸ್ತಿ ಕಾರ್ಯ ನಡೆಯುತ್ತಿದೆ. ಇದೆಲ್ಲವನ್ನು ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ, ಉಪಾಧ್ಯಕ್ಷ ಬಾಲಚಂದ್ರ ಕೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡವು ಅವರು ತಾಂತ್ರಿಕ ತಂಡವಾದ ನಗರಸಭೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶಬರಿನಾಥ ರೈ, ಇಂಜಿನಿಯರ್ ಕೃಷ್ಣಮೂರ್ತಿ ಮತ್ತು ಮನೋಜ್ ಜೊತೆಯಲ್ಲಿ ರಸ್ತೆಯನ್ನು ಪರಿಶೀಲನೆ ಮಾಡಿದರು. ತುರ್ತಾಗಿ ಆಯ್ದ ರಸ್ತೆಗಳ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಅಧ್ಯಕ್ಷರು ತಿಳಿಸಿದ್ದಾರೆ.
ಆ ಲೇಡಿ ಒಬ್ರು ಅಪಘಾತದಿಂದಾಗಿ ಅವರಿಗೆ ಹಾನಿಯಾಗಿದೆ. ಆದ ಕಾರಣ ನಾವು ಕೂಡ ಅದರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಈ ಮ್ಯಾಟರ್ ಅನ್ನು ತಕೊಂಡು ಇವತ್ತು ಅವರೊಟ್ಟಿಗೆ ಚರ್ಚಿಸಿ ಮಾನ್ಯ ಅಧ್ಯಕ್ಷರ ನಿರ್ದೇಶನ ಮೇರೆಗೆ ತಕ್ಷಣವಾಗಿ ಏನು ಮುಖ್ಯ ರಸ್ತೆಯಲ್ಲಿ ಇರ್ಬೋದು, ಸಬ್ ರೋಡ್ಸ್ ಅಲ್ಲೇ ಇರ್ಬೋದು, ಒಳ ರಸ್ತೆಗಳಿರ್ಬೋದು, ಹಾಗೆ ತುರ್ತಾಗಿ ದೊಡ್ಡ ಮೇಜರ್ ಪ್ರಾಬ್ಲಮ್ ಇರತಕ್ಕಂಥದ್ದನ್ನು ಅವರ ಯಾವ ರೀತಿ ಅವರು ಯೋಚನೆ ಮಾಡಿದ್ದಾರೆ, ಅವರ ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಅದಕ್ಕೆ ಏನು ಕ್ರಮ ತಗೊಳ್ಬೋದು. ಈಗಾಗಲೇ ಅವರು ಕ್ರಮ ತಗೊಂಡಿದ್ದಾರೆ. ಒಂದು 2-3 ಭಾಗದಲ್ಲಿ ಆ ರಸ್ತೆಯನ್ನ ಮತ್ತೆ ಅಗದು ಅದನ್ನು ಲೆವೆಲಿಂಗ್ ಮಾಡುವಂತ ರೀತಿಯಲ್ಲಿ ನಾವು ಈಗಾಗಲೇ ಮಾಡ್ತಿದ್ದೇವೆ. ಅಂತ ಹೇಳಿದ್ರೆ ಮಳೆ ಯಾವ ರೀತಿ ಅದು ಬರ್ತದೆ ಅಂತೆಲ್ಲ ಈಗ ನಾವು ಚರ್ಚೆ ಮಾಡಿದಾಗ ಅವರು ಈಗಾಗಲೇ ಹೇಳಿದ್ರು, ಡಾಮರ್ ಈಗ ಹಾಕಿದ ತಕ್ಷಣ ಮುಖ್ಯವಾಗಿ ಅಂತ ಹೇಳಿದ್ರೆ ಈಗ ಮ್ಯಾನುವಲ್ ಆಗಿ ಹಾಕ್ಲಿಕ್ಕೆ ಆಗುದಿಲ್ಲ, ಅದನ್ನು ಟೆಕ್ನಿಕಲ್ ಆಗಿ ಅದ ಹೆಚ್ಚಾಗಿ ಹಾಟ್ ಮಿಕ್ಸ್ ಪ್ಲಾಂಟ್ ನಿಂದ ತರುವಂತಹ ಡಾಮರನ್ನೇ ಹಾಕ್ಬೇಕಂತ ಹೇಳಿ ಅವರು ಈಗಾಗಲೇ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಸಾರ್ವಜನಿಕರ ಕಾಳಜಿ ಮೇರೆಗೆ ಅಥವಾ ನಮ್ಮ ಒಂದು ಮುತುವರ್ಜಿ ಮೇರೆಗೆ ಖಂಡಿತವಾಗಿ ಅದನ್ನು ರಿಪೇರಿ ಮಾಡ್ಬೇಕು. ಅದನ್ನು ಯಾವ ರೀತಿ ಅಂತ ಹೇಳಿ ರಿಪೇರಿ ಮಾಡ್ಬೇಕಂತ ಹೇಳಿ ತಕ್ಷಣವಾಗಿ ಅಧ್ಯಕ್ಷರ ಮೂಲಕವಾಗಿ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಾಟ್ ಮಿಕ್ಸ್ ಪ್ಲಾಂಟ್ ಬಿಟುಮಿನಸ್ ಪ್ರಾರಂಭ ಆಗುವಂತದ್ದು. ಅದಕ್ಕೆ ಮೊದಲಾಗಿ ಏನಾದ್ರೂ.